ಹಿರಿಸಾವೆ, ಜುಟ್ಟನಹಳ್ಳಿ, ನುಗ್ಗೇಹಳ್ಳಿ, ಕಲ್ಲೇಸೋಮನಹಳ್ಳಿ, ತೋಟಿ ಸೇರಿದಂತೆ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಏತ ನೀರಾವರಿ ಯೋಜನೆ ಪ್ರಾರಂಭಿಸಿದ್ದು ಮಾಜಿ ಶಾಸಕ ಪುಟ್ಟೇಗೌಡರ ಅವಧಿಯಲ್ಲಿ. ಯೋಜನೆಗಳಿಗೆ ಅನುದಾನ ನೀಡಿದ್ದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಂದರಲ್ಲದೆ, ಕ್ಷೇತ್ರದ ಶಾಸಕ ಸಿ.ಎನ್. ಬಾಲಕೃಷ್ಣ ಏತ ನೀರಾವರಿಯ ಹೊಸ ಯೋಜನೆ ರೂಪಿಸಿಲ್ಲ, ನೀರಾವರಿಯ ವಿಷಯವಾಗಿ ಅವರ ಶ್ರಮ ಶೂನ್ಯ ಎಂದು ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ತಿಳಿಸಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕು ಎಂ ಶಿವರ ಗ್ರಾಮದ ಕೆರೆಗೆ ಬಾಗಿನ ಅರ್ಪಿಸಿ ಅವರು ಮಾತನಾಡಿದರು. ಈ ವೇಳೆ ಕರ್ನಾಟಕ ವಿದ್ಯುತ್ ಕಾರ್ಖಾನೆ ಅಧ್ಯಕ್ಷ ಲಲಿತ್ ರಾಘವ್ ದೀಪು, ಮಾಜಿ ಶಾಸಕ ಪುಟ್ಟೇಗೌಡ, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜೆಎಂ ರಾಮಚಂದ್ರು, ಎಂಕೆ ಮಂಜೇಗೌಡ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಎಂ ಶಂಕರ್, ಮುಖಂಡರಾದ ಮುತುಕದ ಹೊನ್ನೇನಹಳ್ಳಿ ಜಗದೀಶ್, ಯುವರಾಜ್, ಜೆಕೆ ಮಂಜು ಹಾಗೂ ಇತರರು ಉಪಸ್ಥಿತರಿದ್ದರು.
ನಾವು ಮಾತು ಕೊಟ್ಟಿದ್ದು ಅದನ್ನ ಕಾಯ ವಾಚ ನಡ್ಕೊತಾರೆ. ಪ್ರತಿ ಮನೆಗೂ 5,000 ರೂಪಾಯಿ ಹೆಚ್ಚಿಗೆ ಹಣ ಸಿಗ್ತಾ. ನೀರಾವರಿ ಹೆಂಗ್ ಬಂತು ಅಂದ್ರೆ ಸಿದ್ದರಾಮಯ್ಯನವರು, ಎಂ.ಬಿ. ಪಾಟೀಲ್ ಇದ್ದಾಗ ಶುರುವಾಗಿತ್ತು. ಅದು ನಮ್ಮ ನಮ್ಮ ಪಟೇಲ್ ಹೇಳ್ತಾ ಇರ್ತಾರೆ, ನಾಲ್ಕು ಕೆರೆಗೆ ನೀರು ತಪ್ಪಿಸಿದ ಯಾರು ಅನ್ನೋದು. ಅದು ನನ್ನ ಹೆಸರು ಹೇಳೋದು ಬೇಡ, ಅದು ಇಡೀ ಜನ ಜಾಗೃತಿ ಗೊತ್ತು. ಇಲ್ಲಾಂದ್ರೆ ಕೆಂಬಾಳ್ ಪಕ್ಕದಲ್ಲಿ ಅದು ನೀರಾಗ ಬರೀ 5.5 ಕೋಟಿಗೆ ದುಡ್ಡಲ್ಲಿ ಕೆಲಸ ಆಗಲ್ಲ. ಈಗ ನಾನು ಯಾರು ಟೀಕೆ 4.5 ಕೋಟಿ, 4.5 ಕೋಟಿ ಬಂಡವಾಳ ಅದನ್ನ ಈಗ ಆಲಯ. ಆದ್ರೆ ಈಗ ನಾನು ಅದಕ್ಕೆ ಪತ್ರನೂ ಬರ್ದಿದ್ರು ಈ ಕ್ಷೇತ್ರದ ನಾಯಕರು. ಏನೇ ಇರಲಿ, ನಾನು ಈಗ ಟೀಕೆ ಬೇಡ.
ಎಲ್ಲ ಮಾತಾಡಿ ಗೊತ್ತಾಗುತ್ತೆ.
ಗೊತ್ತಿದೆ, ಗೊತ್ತಾಗ್ಲಿ.
ಇದೇ ಜನಕರಿಗೆ ಗೊತ್ತಿಲ್ಲ, ಮಾತಾಡಿ.
32 ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದು ಡಿ.ಕೆ. ಶಿವಕುಮಾರ್, ನೀರಾವರಿ ಮಿನಿಸ್ಟರ್. ನಬಾರ್ಡ್ ಹಣವನ್ನ ಬಿಡುಗಡೆ ಮಾಡಿದ್ರು. ಶಾಸಕರು ಹೇಳುವ ಕುಮಾರಸ್ವಾಮಿ ಹೆಸರು ಕೇಳಬೇಕು. ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಮಾಡಿದ್ರು, 37 ಗೆದ್ದರೆ ನಾವು 100 ಸೀಟ್ ಇರೋದು. ಅದೆಷ್ಟು 37 ಎಷ್ಟಾಯ್ತು ನಮ್ದು? ಈಗ ಉಳಿದವು 79 ಸೀಟ್ ನಮ್ಮ ಇತ್ತು. 37 ರಾಜಕೀಯ ಮಾಡೋಕ್ಕಾಗತ್ತಾ? ಸುಮ್ಮನೆ ಹಂಗೆ ಪ್ರಚಾರ ಮಾಡುವಾಗ ನಾನು ಈ ಕ್ಷೇತ್ರಕ್ಕೆ ಒಂದು ಶಾಸಕರಿಗೆ ಹೇಳ್ತೀನಿ, ಹೇಳುವಾಗ ಯಾರ್ಯಾರು ಇದ್ರು, ಯಾರ್ಯಾರು ಮಾಡಿದ್ರು. ಅವಾಗ ನನ್ನ ಸಂಸದೀಯ ಕಾರ್ಯದರ್ಶಿ ಮಾಡಿದ್ರು. ನನಗೂ ಒಂದು ಕಾರ್ ಕೊಟ್ಟು, ಗುಡ್ಡ ಕಾರ್ ಕೊಟ್ಟಿದ್ರು. ಅವಾಗ ಇವೆಲ್ಲ ಕಾರ್ಯಕ್ರಮ ಅದು ಪುಟ್ಟಗೌಡರ ಶ್ರಮ, ರೈತ ಸಂಘ ಶ್ರಮ. ಶಿವರಂಜಣ್ಣ ಅಂದ್ರೆ ತಿಂಡಿ ತಿಂತಾ ಇಲ್ಲ, ಅಲ್ಲಿ ಹೋಟೆಲ್ದಾಗ ಕಾಫಿ ಕುಡಿತಾ ಇಲ್ಲ. ಅವಾಗ ರಾಮಚಂದ್ರ ತಿಂಡಿ ಕುಡಿತಿದ್ರು, ಆನಂದ್, ಶೇಖಣ್ಣವ್ರು ಬರೋರು. ಎಷ್ಟು ಸಾರಿ ಬಂದು ಪ್ರತಿಯೊಬ್ಬರು ಇರಲಿ, ಅದಕ್ಕೇನೋ ಜಾತಿ ಪಕ್ಷ ಏನಿಲ್ಲ, ಎಲ್ಲರೂ ಒಟ್ಟಾಗಿರೋದಕ್ಕೆ. ಈಗ ಗೌಡರು ನೆನೆಸ್ಲಿಲ್ವಾ? ರಾಮಕೃಷ್ಣ ಹೆಗಡೆ ದೇವೇಗೌಡರ ಕಾಲದಿಂದ ಇದಾಗಿತ್ತು. ಇಲ್ಲಿ ಸಹ ದೇವೇಗೌಡರು ನೀರು ಬಿಡಬೇಡ ಅಂತ ಹೇಳಿ ಸಾಕ್ಷಿಗೆ ಮಂಜೇಗೌಡರು ಇಲ್ವಾ? ಅದೇ ಜೆಡಿಎಸ್ ಅಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿತ್ತಿಲ್ವಾ? ಈಗ ಯಾರು ಮಾಡಿದ್ರು? ಸಿದ್ದರಾಮಯ್ಯ. ಏನಾದ್ರು ಕಾಳಜಿ ಇದ್ರೆ ನುಗ್ಗೇಳಿದ್ದು ಅಷ್ಟೇ. ಅದನ್ನ ಮಾಡಿದ್ದು ಪುಟ್ಟೇಗೌಡರು. ಆಗ ನನ್ನ ತಮ್ಮ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದ ರಂಗಸ್ವಾಮಿ. ಅದಾದ್ಮೇಲೆ ಬಸವರಾಜ ಬೊಮ್ಮಾಯಿ ಮಾಡಿದ್. ನಾವು ಯಾವುದೇ ಪಕ್ಷ ಇಲ್ಲ, ಸ್ಪಷ್ಟ ಹೇಳೋಣ. ಅದನ್ನ ಈ ಕ್ಷೇತ್ರ ಶಾಸಕರು ಹೇಳೋಂಥದ್ದಾಗಿ ನಾನು ಟೀಕೆ ಮಾಡಲ್ಲ. ಬಟ್ ಎಲ್ಲರೂ ಒಟ್ಟಿಗೆ ಶೇರ್ ಮಾಡಿದೆ ಅಂದ್ರೆ ಅವ್ರ ಅಪ್ಪನ ಗಂಟು ಹೋಗುತ್ತಾ? ನಾನೇ ನಾನೇ ನಾನು ನನ್ನ ಮನೆ ಅಂದ್ರೆ ಬಂದಾಗ ಒಂಚೂರು ಪ್ಯಾಂಟ್ ಮ್ಯಾಗ ಸುತ್ಕೊಂಡ್ಬಿಡೋದು ಹೇಳ್ಬಿಟ್ರೆ ಆಗ್ಬಿಡೋದು. ನೀಟಾಗಿ ಹೇಳ್ಬೇಕು ಯಾವಾಗ. ಸುಮ್ನೆ ದಯವಿಟ್ಟು ಅವರು ಯಾರು ಮಾಡಿದ್ರು? ಪುಟ್ಟೇಗೌಡ ಹೆಸರು ಹೇಳೋದು ಅವ್ರು ಮಾಡಿಲ್ವಾ? ನುಗ್ಗೇಳಿದ್ದು ಯಾರು ಮಾಡಿದ್ರು? ಅವ್ರು ಗುದ್ಲಿ ಪೂಜೆಗೆ ಬರಲ್ಲ, ಏನೆಲ್ಲ ಸಚಿವರೆಲ್ಲ ಕರೆದ್ರು ಬರಲ್ಲ. ನನಗೆ ಇವರೇ ಪಮ್ಮಿ ಇವರು ನಮ್ಮ ಪಿ.ಎಂ. ಮಂಜುನಾಥ್ ಗಂಧ ಕಡೆ ಹೆಚ್ಚಿದಾಯ್ತು. ಅದು ಕೆಲಸ ನಿಲ್ತಾ? ಸಿದ್ದರಾಮಯ್ಯನವರೇ ದುಡ್ಡು ಕೊಟ್ಟಿದ್ದು. ಈಗ ಮೊನ್ನೆ ಕಾರಳಿದಾಯ್ತು, ಅದು ಬಿಡಿಸ್ತಾರೆ. ನಾವು ಪುಟ್ಟೇಗೌಡ ಇಳಿ ವಯಸ್ಸಲ್ಲಿ ಡಿಸಿನ ಕರ್ಕೊಂಬಂದು ರಾತ್ರಿ 12 ಗಂಟೆಗೆ. ಅದು ಯಾಕೆ ತಡೆ ಹಿಡಿತಾರೆ? ನಿಲ್ಬಾರ್ದು ಯಾವ ನೀರಾವರಿಗೆ. ಈಗ ಅವ್ರು ಶಾಸಕರಿದ್ದಾರೆ, ನಾವು ಗೌರವಿಸ್ತೀವಿ. ಎರಡು ಮಾತು, ನಾವು ಸೋಲನ್ನ ಒಪ್ಕೋಬೇಕು. ಈಗ ರಾಮಚಂದ್ರ ಒಟ್ಟಾಗಿದ್ದೀವಿ, ಅದ್ರ ಬಗ್ಗೆ ನೀವು ಇನ್ನು ಯಾವತ್ತೂ ಅದು ವಿಷಯನ ಮಾತಾಡಬೇಡಿ. ರಾಜಕಾರಣ ಸೋಲುಗಳು ಈಗ 53,000 6,000 ತಂದಿರೋ ಪಟೇಲ್ ಹೆಂಗೈತೆ? ಎಲ್ಲ ಒಟ್ಟಿಗೆ ಇರೋದಕ್ಕೆ ಆಗಿರೋದು. ನೀವು ಅದು ಇನ್ನೊಂದು ದಿವಸ ಟೀಕೆ ಏನು ಮಾಡೋದು ಬೇಡ. ನಮ್ಮ ಶ್ರೇಯಸ್ ಪಟೇಲ್ ಇವತ್ತು ಕರ್ಕೊಂಬರ್ಬೇಕು.